Om Ganesha. ನನ್ನ ಹೆಸರು ಜ್ಞಾನಪ್ರಕಾಶ್ ಅಂತ. ನೀವೇನಾದರೂ ಗೌರ್ಮೆಂಟ್ ಜಾಬ್ ಟ್ರೈ ಮಾಡ್ತಾ ಇದ್ದೀರಾ? ತುಂಬ ಸರಿ ಎಕ್ಸಾಮ್ ಬರೀತಾ ಇದ್ದೀನಿ, ಬಟ್ ಪಾಸೇ ಆಗ್ತಾ ಇಲ್ಲ, ಗೌರ್ಮೆಂಟ್ ಜಾಬ್ ಸಿಗ್ತಿಲ್ಲ ಅಂತ ಏನಾದರೂ ಚಿಂತೆ ಮಾಡ್ತಾ ಇದ್ದೀರಾ? ಹಂಗಂದ್ರೆ ಈ ವಿಡಿಯೋ ನಿಮಗೋಸ್ಕರ. ಸೊ ನಾನು ಹೇಳ್ದಂಗೆ ಹತ್ತು ರೆಮಿಡಿ ಫಾಲೋ ಮಾಡಿ, ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಗೌರ್ಮೆಂಟ್ ಜಾಬ್ ಅನ್ನೋ ಸಿಗುತ್ತೆ. ಏನು ಮಾಡಬೇಕಂದ್ರೆ ಪ್ರತಿ ದಿವಸ ದಿನಕ್ಕೆ ನೂರ ಎಂಟು ಸರಿ ಓಂ ಸೂರ್ಯದೇವಾಯ ನಮಃ ಅಂತ ಡೈಲಿ ಹೇಳ್ತಾ ಬನ್ನಿ. ಆಮೇಲೆ ಪ್ರತಿ ಭಾನುವಾರ ಗೋಧಿನ ಸೂರ್ಯನ ದೇವಸ್ಥಾನಕ್ಕೆ ಕೊಡಿ, ಹಂಗಿಲ್ಲಂದ್ರೆ ಬಡವರಿಗೆ ಗೋಧಿನ ದಾನ ಮಾಡ್ತಾ ಬನ್ನಿ. ಆ್ಯಂಡ್ ಮೇಯ್ನಾಗಿ ನಮ್ಮ ತಂದೆ ಇರ್ತಾರಲ್ಲ, ತಂದೆ ದೊಡ್ಡಪ್ಪ ಚಿಕ್ಕಪ್ಪ ಇರ್ತಾರಲ್ಲ, ಸೊ ತಂದೆ ಸ್ಥಾನದಲ್ಲಿರೋ ಪ್ರತಿಯೊಬ್ಬರಿಗೂ ಮರ್ಯಾದೆ ಕೊಡಿ. ಆ್ಯಂಡ್ ಮಿಸ್ ಮಾಡ್ದಿರ ಪ್ರತಿ ಭಾನುವಾರ ನಿಮ್ಮ ತಂದೆಗ ತಂದೆ ಹತ್ರ ಹೋಗ್ಬಿಟ್ಟು ಅವ್ರ ಪಾದಕ್ಕೆ ನಮಸ್ಕಾರ ಮಾಡಿ ಅವ್ರ ಬ್ಲೆಸ್ಸಿಂಗ್ ಅನ್ನೋದು ತಗೊಳ್ಳಿ. ಆಮೇಲೆ ಆರೆಂಜ್ ಕಲರ್, ಆರೆಂಜ್ ಅಂತಾರಲ್ಲ, ತಿನ್ನೋ ಫ್ರೂಟ್ ಇದೆಯಲ್ಲ, ಕಿತ್ಲಿ ಹಣ್ಣು ಆರೆಂಜು, ಅದನ್ನು ಆಗದಷ್ಟು ನೀವು ತಿನ್ನಿ. ಆಮೇಲೆ ಬಡವ್ರಿಗೂ ಆರೆಂಜು ಆ ಕಿತ್ಲಿ ಹಣ್ಣನ್ನ ದಾನ ಮಾಡಿ. ಆಮೇಲೆ ಪ್ರತಿ ದಿವಸ ನಿಮ್ಮ ಹತ್ರ ಆರೆಂಜ್ ಕಲರ್ ಕರ್ಚೀಪ್ ಅನ್ನೋದು ಇಟ್ಕೊಳ್ಳಿ. ನೆಕ್ಸ್ಟು ನಿಮ್ಮ ಫೋನಲ್ಲಿ ವಾಲ್ಪೇಪರ್ ಇರುತ್ತಲ್ಲ, ಆ ವಾಲ್ಪೇಪರ್ ಬಂದು ಸೂರ್ಯನ ಸಿಂಬಲ್ ಇರುತ್ತಲ್ಲ, ಸನ್ಶೈನು. ಸೊ ನಿಮ್ಮ ಫೋನಲ್ಲಿ ವಾಲ್ಪೇಪರ್ ಬಂದು ಸೂರ್ಯನ ಸಿಂಬಲ್ಲು ಇಲ್ಲಾಂದ್ರೆ ಸನ್ ಫ್ಲವರ್ ಇರುತ್ತೆ. ಈ ಎರಡು ಇಮೇಜಲ್ಲಿ ಯಾವ್ದನ್ನ ಒಂದು ಇಮೇಜ್ ಡೌನ್ಲೋಡ್ ಮಾಡಿ ನಿಮ್ಮ ಫೋನ್ ವಾಲ್ಪೇಪರ್ ಆಗಿ ಇಟ್ಕೊಳ್ಳಿ. ಆ್ಯಂಡ್ ಮಿಸ್ ಮಾಡ್ದಿರ ಡೈಲಿ ಸೂರ್ಯ ನಮಸ್ಕಾರ ಮಾಡ್ತಾ ಇರಬೇಕು. ಆಮೇಲೆ ತಿನ್ನೋ ಸ್ವೀಟ್ ಇದೆಯಲ್ಲ, ಕೇಸರಿ, ಆರೆಂಜ್ ಕಲರ್ ಕೇಸರಿ ಇದೆ, ಆ ಕೇಸರಿ ಮಾಡಿಬಿಟ್ಟು ಪ್ರತಿ ಭಾನುವಾರ ಆಗದಷ್ಟು ಬಡವ್ರಿಗೆ ಇಲ್ಲಾಂದ್ರೆ ಸೂರ್ಯನ ದೇವಸ್ಥಾನ, ವಿಷ್ಣು ದೇವಸ್ಥಾನ ಹತ್ರಕ್ಕೆ ಹೋಗ್ಬಿಟ್ಟು ಅವ್ರಿಗೆ ಆ ಪ್ರಸಾದನ ಕೊಡಿ. ಆಗದಷ್ಟು ಭಾನುವಾರ ಹೊತ್ತು ವಿಷ್ಣು ದೇವರಿಗೆ ಓಂ ವಿಷ್ಣು ದೇವಾಯ ಧೀಮಹಿ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯತ್ ಅಂತ ಆ ಮಂತ್ರ ಹೇಳಿ. ಆಗದಷ್ಟು ಭಾನುವಾರ ನಾನ್ ವೆಜ್ ತಿನ್ನಬೇಡಿ. ಯಾವ ಕಾರಣಕ್ಕೂ ಸಂಡೇ ಭಾನುವಾರ ನಾನ್ ವೆಜ್ ತಿನ್ನಬೇಡಿ. ಆಗದೆ ಬೆಳಿಗ್ಗೆ ಬೆಳಿಗ್ಗೆಯಿಂದ ರಾತ್ರಿವರೆಗೂ ಆವತ್ತು ಒಂದು ದಿವಸ ಮಾತ್ರ ಉಪವಾಸ ಇರಿ. ಯಾಕಂದರೆ ಗೌರ್ಮೆಂಟ್ ಜಾಬ್ ಕಾರಕ ಬಂದು ಸೂರ್ಯ. ಸೂರ್ಯ ಅಂದರೆ ನಮ್ಮ ಮನೇಲಿ ಅಪ್ಪ ಅಂತಾರೆ, ಡ್ಯಾಡಿ ಅಂತಾರೆ. ಸೊ ಭಾನುವಾರ ಹೊತ್ತು ನಾನ್ ವೆಜ್ ತಿನ್ನಬೇಡಿ. ಆಗದಷ್ಟು ಫಾಸ್ಟಿಂಗ್ ಇರೋಕ್ಕೆ ಟ್ರೈ ಮಾಡಿ. ಬೇಕಾದರೆ ಅವತ್ತು ನೀವು ನೀರು, ಮಜ್ಜಿಗೆ ಇದು ಮಾತ್ರ ಕುಡೀರಿ, ಊಟ ಮಾತ್ರ ತಿನ್ನಕ್ಕೆ ಹೋಗಲೇಬೇಡಿ. ಅನ್ ಇನ್ನೊಂದು ವಿಷಯ, ಎಕ್ಕದ ಗಿಡ ಅಂತಾರಲ್ಲ, ಸೊ ಎಲ್ರಿಗೂ ಗೊತ್ತಿರುತ್ತೆ ಎಕ್ಕದ ಗಿಡ ಅಂತ. ಅದು ನೀಲಿ ಕಲರು, ಪರ್ಪಲ್ ಕಲರ್ ಎಕ್ಕದ ಗಿಡ ಇರುತ್ತಲ್ಲ, ಸೊ ಆ ಎಕ್ಕದ ಗಿಡಕ್ಕೆ ಪ್ರತಿ ಭಾನುವಾರ ಆ ಗಿಡಕ್ಕೆ ನೀರಟ್ಟಿ ಪೂಜೆ ಮಾಡ್ತಾ ಬನ್ನಿ, ನಿಮಗೆ ಗೌರ್ಮೆಂಟ್ ಜಾಬ್ ಅನ್ನೋದು ಸಿಗುತ್ತೆ. ಸೊ ನಾನು ಇಲ್ಲಿ ಹೇಳಿರೋ ಹತ್ತು ರೆಮಿಡಿ ಕರೆಕ್ಟಾಗಿ ಫಾಲೋ ಮಾಡಿ, ನಿಮಗೆ ಗೌರ್ಮೆಂಟ್ ಜಾಬ್ ಅನ್ನೋದು ಸಿಗುತ್ತೆ. ಬೇರೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಆ್ಯಂಡ್ ಮಿಸ್ ಮಾಡ್ದಿರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪರ್ಸ್ನಲಾಗಿ ನಿಮ್ಮ ಜಾತಕ ತೊಳ್ಕೊಬೇಕಂದ್ರೆ ಪಿನ್ ಟು ಪಿನ್, ಸಪೋಸ್ ನಿಮ್ಮ ಹತ್ರ ನಿಮ್ಮ ಜಾತಕ ಇದ್ದೆ, ನಿಮ್ಮ ಹೆಸರು, date of birth, time, place, ಯಾವ ಊರಲ್ಲಿ ಹುಟ್ಟಿದ್ದೀರೋ ಅದಿದ್ದೇ ತಳ್ಕೊಂಡು ಡಿಸ್ಕ್ರಿಪ್ಷನ್ ನನ್ನ ನಂಬರ್ಗೆ ಫೋನ್ ಮಾಡಿ ನಿಮ್ಮ ಜಾತಕ ತಳ್ಕೊಬೋದು. ಸಪೋಸ್ ನಿಮ್ಮ ಹತ್ರ ಜಾತಕ ಇಲ್ಲ ಅಂದರೆ ಪ್ರಶ್ನಾಶಾಸ್ತ್ರ ನೋಡ್ತೀನಿ. ಪ್ರಶ್ನಾಶಾಸ್ತ್ರ ಏನಂದರೆ ನಿಮ್ಮ ಮನೆ ದೇವ್ರನ್ನ ತಳ್ಕೊಂಡು ಒಂದರಿಂದ ಇನ್ನೂರ ನಲವತ್ತೊಂಬತ್ತು ಹೊರಗಡೆ ಒಂದು ನಂಬರ್ ಹೇಳಬೇಕು. ಅದ್ರ ಪ್ರಕಾರ ನಿಮಗೆ ಯಾವಾಗ ಗೌರ್ಮೆಂಟ್ ಜಾಬ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ನೋಡ್ಬಿಟ್ಟು ನಿಮಗೆ ಜಾತಕ ಅನ್ನೋದು ಹೇಳ್ತೀನಿ. ಸೊ ಇದೇ ಟೈಮು ಇದೇ ಮಂತಲ್ಲಿ ಗೌರ್ಮೆಂಟ್ ಜಾಬ್ ಸಿಗೋ ಚಾನ್ಸಸ್ ಇದೆ ಅಂತ ಪಿನ್ ಟು ಪಿನ್ ಪ್ರಶ್ನಾಶಾಸ್ತ್ರದಲ್ಲಿ ಹೇಳಿ ತಿಳ್ಕೊಬೋದು. ಏನಾದರೂ ಡೌಟ್ ಇದ್ದರೆ ಡಿಸ್ಕ್ರಿಪ್ಷನ್ ಇರೋ ನಂಬರ್ಗೆ ನಾನು ನಂಬರ್ ಕೊಟ್ಟಿದ್ದೀನಿ, ವಾಟ್ಸಪ್ ನಂಬರು, ಕಾಲ್ ಮಾಡ್ಬೋದು, ಇಲ್ಲಾಂದರೆ ಚಾಟಿಂಗ್ ಮಾಡ್ಬೋದು. ಪರ್ಸ್ನಲಾಗಿ ನಿಮ್ಮ ಜಾತಕ ತಿಳ್ಕೊಬೇಕಂದ್ರೆ ಫೋನ್ ಮಾಡಿ. ಆ್ಯಂಡ್ ಮಿಸ್ ಮಾಡ್ದಿರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you, thank you so much.